ಹಾಯ್, ನಮಸ್ಕಾರ ಎಲ್ರಿಗೂ. ನಂದು introduction video ಹಾಗೇ ಇಲ್ಲ. 100 ಸಬ್ಸ್ಕ್ರೈಬರ್ಸ್ ಆದಮೇಲೆ introduction video ಮಾಡ್ಕೊಳ್ಳೋಣ ಡಿಫ್ರೆಂಟಾಗಿ ಅಂತ ಅಂದ್ಕೊಂಡು ಮಾಡೇ ಇರಲಿಲ್ಲ, ಮಾಡೋದಕ್ಕಾಗಿರಲಿಲ್ಲ. ಸೊ ನನಗೆ ಕ್ಯಾಮ್ರಾ ಮುಂದೆ ಬಂದು ಡೈರೆಕ್ಟಾಗಿ ಮಾತಾಡೋಕ್ಕೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಏನೋ ಆಗಲಿ ಮಾಡ್ಕೊಂಡ್ಬಿಡೋಣ, ನನ್ನ ಬಗ್ಗೆ ಹೇಳ್ಕೊಂಡ್ಬಿಡೋಣ ಅಂತ ಹೇಳಿ ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ನನ್ನ ಹೆಸರು Ramya ಅಂತ ಹೇಳಿ. ನಂದು ಚಾನಲ್ ನೇಮ್ ಬಂದು Ramya S Raso ಅಂತ. ನಾನು ಮೈಸೂರಲ್ಲಿರೋದು. ನಂದು ಎಜುಕೇಷನ್ MCom ಆಗಿದೆ, ಹೌಸ್ ವೈಫು. ನಿಮಗೆ ನಂಗೆ ಸಪೋರ್ಟ್ ಮಾಡಬೇಕು ಅನ್ನೋ ಮನಸ್ಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ನಂದೇನಾದರೂ ಐಡೆಂಟಿಫಿಕೇಷನ್ ಬೇಕು ಅನ್ನೋ ಕಾರಣಕ್ಕೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಒಂದಷ್ಟು ಕುಕ್ಕಿಂಗ್ ವೀಡಿಯೋಸ್ ಕೂಡ ಹಾಕಿದೆ, ಆದರೆ ಹೆಚ್ಚಿಗೆ ಏನೂ ಹೋಗಲಿಲ್ಲ ಮತ್ತು ಅಷ್ಟೊಂದು ಸಪೋರ್ಟು ಕೂಡ ಸಿಕ್ಕಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ friends. Thank you for watching. Next ವೀಡಿಯೋದಲ್ಲಿ ಸಿಗೋಣ.